ಪಜಲ್ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ, ಪಜಲ್ ಕೇಳಿಸ್ಕೊಳ್ಳಿ, ಪಜಲ್ ಕೇಳಿಸ್ಕೊ ಬನ್ನಿ.
ಕೇಳ್ರಿ.
ನಿಂತ್ಕೊಳ್ಳಿ, ಅಟ್ಲೀಸ್ಟ್ ಫ್ರೇಮಲ್ಲಿ ಬರ್ಬೇಕಲ್ಲ. ಯಾರು ಪಜಲ್ ಕೇಳ್ತೀರಾ? ಪಜಲ್, ಒಂದ್ ಪಜಲ್ ಕೇಳ್ತೀನಿ. ಏನಪ್ಪಾ ಅಂದ್ರೆ, ಒಂದು ಸುಳ್ಳೂರು ಅಂತ ಇದೆ, ಒಂದು ಸತ್ಯ ಊರು ಅಂತ ಇದೆ, ಎರಡು ಊರು. ಸುಳ್ಳೂರಲ್ಲಿ ಎಲ್ಲರೂ ಸುಳ್ಳು ಹೇಳ್ತಾರೆ, ಸತ್ಯ ಊರಲ್ಲಿ ಎಲ್ಲರೂ ಸತ್ಯ ಹೇಳ್ತಾರೆ. ಒಂದು ಸುಳ್ಳೂರಿದೆ ಆಯ್ತಾ, ಇನ್ನ ಒಂದು ಸತ್ಯ ಊರಿದೆ. ಸುಳ್ಳೂರಲ್ಲಿ ಎಲ್ಲರೂ ಸುಳ್ಳು ಹೇಳ್ತಾರೆ, ಸತ್ಯ ಊರಲ್ಲಿ ಎಲ್ಲ ಸತ್ಯ ಹೇಳ್ತಾರೆ. ಸುಳ್ಳೂರಲ್ಲಿ ಎಲ್ಲ ಸುಳ್ಳು ಹೇಳ್ತಾರೆ. ನೀವು ನಡ್ಕೊಂಡು ಹೋಗ್ತಾ ಇದ್ದೀರಿ, ಬಸ್ಸ ನಿಮ್ದು ಹೋಗ್ಬೇಕಾ? ಆ ವಿಡಿಯೋ ನೋಡಿ, ಅದರಲ್ಲಿದೆ. ಏನಾದ್ರು ಮಾಡಿಸ್ಬೋದಲ್ಲ,
ಅವೆಲ್ಲ ಗೊತ್ತಿಲ್ಲಪ್ಪ, ನಾವು ಓದಿಲ್ಲ.
ಏ ಫೋನ್ ಇದ್ರೆ ಮಾಡ್ಬೋದಿತ್ತು.
ಇಲ್ಲ, ಫೋನ್ ಇಲ್ಲ.
ಮತ್ತೆ ಹೆಂಗ್ ಮಾಡೋದು ಇವಾಗ? ನೀವ್ ಮಾಡ್ತೀರೇನ್ರಿ? ಹಾ, ಕೇಳ್ಸ್ಕೊತೀರಾ ಪಜಲು? ಕೂತ್ಕೊಳ್ಳಿ. ಒಂದ್ ಪಜಲ್ ಕೇಳ್ತೀನಿ, ಕೇಳ್ಸ್ಕೊತೀರಾ? ಒಂದ್ ಪಜಲ್, ಚಾನ್ಸ್ ಟು ವಿನ್. ಹಾ, ಕೇಳ್ಸ್ಕೊತೀರಾ? ಓಕೆ, ಫಸ್ಟ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, because ಅದರಲ್ಲಿ ನೀವು ಕಮೆಂಟ್ ಮಾಡಿದಾಗ ನಿಮ್ಗೊಂದು ಚಾನ್ಸ್ ಇರುತ್ತೆ. Okay, shot, you can win, you can win some cash. Give it a shot.
What is it?
I ask your puzzle, so if you can go and subscribe my channel, I've already uploaded it there. Okay. Right now I want to ask you that question so that you get the idea of it. You have time till Monday to comment. YouTube ಇದೆಯಾ?
ಹೇಳ್ಬೇಡಿ ಅಂದ್ರೆ ನೀವು ಕೇಳಲ್ಲ.
ಏ, ಹಂಗೇನಿಲ್ಲ.
ಹೇಳಿ.
ಯೂಟ್ಯೂಬ್ ಇದೆಯಾ? ಯಾಕಂದ್ರೆ ಅಲ್ಲಿ ಕಮೆಂಟ್ ಮಾಡ್ಬೇಕು ನೀವು, ಅದಕ್ಕೋಸ್ಕರ.
ಹಾ, ಓಕೆ.
GAMPI GAMPI
ಹೌದಾ? ನಿಮ್ ಬಿಸ್ನೆಸ್ ಪ್ರಮೋಟ್ ಮಾಡ್ಬೇಕಾ?
ಮಾಡಿದ್ರೆ ಒಳ್ಳೇದು, ಬಟ್ ಓಕೆ ಇದೆ. ಇದೇನಿದೆ ಅಲ್ಲ, ಇದೇ ಪಜಲ್ ಇದೆ ಇದ್ರಲ್ಲಿ. ಓಕೆ, ಇದಕ್ಕೆ ಕಮೆಂಟ್ ಮಾಡ್ಬೇಕು ನೋಡಿ, ಇಲ್ಲಿ ತನಕ ಒಂದು ಕಮೆಂಟ್ ಬಂದಿಲ್ಲ. ಓಕೆನಾ? ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೋ ಅಷ್ಟೇ ನಿಮಗೆ ನಾನು UPI ಮಾಡ್ತೀನಿ. ಮಂಡೇ 10,000 ಇಂದ ಲಿಮಿಟ್. ಓಕೆ, ಕಮೆಂಟ್ ಮಾಡಬೇಕು ಗೆಲ್ಲಕ್ಕೆ. ಫೋನ್ ಇಲ್ವಾ? ಮನೇಲಿದೆಯಾ? ಹೋಗ್ಲಿ. ಓಕೆ, ನನ್ನ ಚಾನಲ್ ನೋಟ್ ಮಾಡ್ಕೋಬೋದಾ? Because ಅದರಲ್ಲಿದೆ. ಹಾರ್ಡ್ಲಿ 2 ಮಿನಿಟ್ಸ್ ಆಗುತ್ತೆ ಅಷ್ಟೇ. ನೀವು ಬನ್ನಿ, ಪರವಾಗಿಲ್ಲ, ಕ್ವಶನ್ ಕೇಳಿಸ್ಕೊಳ್ಳಿ, ಅವರು ಕೇಳಿಸ್ಕೊತಾರೆ.
ಇಲ್ಲ ಇಲ್ಲ, ಅದಿಲ್ಲ ಅಂತ ಕೇಳ್ರಿ.
ಹಾ, ಬನ್ನಿ ಬನ್ನಿ, ಮೂರ್ ಜನನು ಬನ್ನಿ.
ಮೂರ್ ಜನನು ಬರ್ತೀವಿ.
ಕ್ಯಾಮ್ರಾ ಇಲ್ಲಿದೆ, ಕ್ಯಾಮ್ರಾ ಇಲ್ಲಿದೆ ಇಲ್ಲಿ. ಓಕೆ ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದಾರು ಮಾಡಿ.
ಮಾಡ್ತಾರೆ. ಮೂರ್ ಜನ, ಮೂರ್ ಅಕೌಂಟ್
ಬೇಡವಾ? ಪರವಾಗಿಲ್ಲ, ಬೇಡ ಅಂದ್ರೆ ಬೇಡ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಫಸ್ಟ್ ನೀವೇ ನನಗೆ.
ಅಯ್ಯೋ.
ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾಕಂದ್ರೆ ನಿಮ್ಗೆ ಆ ವಿಡಿಯೋ ನಿಮ್ಗೆ ಅಲ್ಲೇ ಕಾಣುತ್ತೆ. ನಾನು ಈ ತರ ಮತ್ತೆ ಮಾಡ್ತಾ ಇರ್ತೀನಿ.
ಅಂದ್ರೆ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ಇದೆಯಾ?
ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ಇಲ್ಲ, ಫ್ರೀ. ಯೂಟ್ಯೂಬ್ ಹೇಳಿದೀನಿ, ನೀವು ಅದಕ್ಕೆ ಕಮೆಂಟ್ ಮಾಡ್ಬೇಕು. ಓಕೆ, ಮಂಡೇ ತನಕ ಟೈಮ್ ಇದೆ ನಿಮ್ಗೆ. ಓಕೆ, ಸೊ ಯೂಟ್ಯೂಬ್
1 ಅವರ್ ಅಲ್ಲಿ ಡ್ರಾಪ್ ಆಗ್ತಾರೆ.
ಅರ್ಥ ಆಯ್ತಾ? ಇವಾಗ ನಾವು ಪಜಲ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಹೋಗಿ ನೋಡ್ಬೋದು. ಟ್ರೈ ಮಾಡ್ತೀರಾ? ಟ್ರೈ ಮಾಡಿ ನೋಡಿ, you can win. ಮತ್ತೆ ಮುಂದೆ ಪಜಲ್ಸ್ ಹೆಲ್ಪ್ ಆಗುತ್ತೆ. ಈ ಫಸ್ಟ್ ಪಜಲ್ ನಂದು ಅಂದ್ರೆ ಒಂದು ಸುಳ್ಳೂರಿದೆ, ಒಂದು ಸತ್ಯ ಊರಿದೆ. ಸುಳ್ಳೂರವರು ಎಲ್ಲ ಸುಳ್ಳು ಹೇಳ್ತಾರೆ, ಬರೀ ಸುಳ್ಳು ಹೇಳ್ತಾರೆ. ಸತ್ಯ ಊರವರು ಸತ್ಯ ಹೇಳ್ತಾರೆ. ಓಕೆ, ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಗೆ ಸತ್ಯ ಊರಿಗೆ ಹೋಗ್ಬೇಕು. ಅಲ್ಲಿ ಎರಡು ದಾರಿ ಬರುತ್ತೆ, ಎರಡು ದಾರಿ ಬರುತ್ತೆ. ಸೊ ಇದಿದೆಯಲ್ಲ, ಇದೇ ಇದಕ್ಕೆ ಕಮೆಂಟ್ ಮಾಡ್ಬೇಕು ನೀವು. ನಿಮಗೆ ಟೈಮು ಮಂಡೇ ತನಕ ಇದೆ. ಓಕೆ, ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ, ಈಗಲೂ ಒಂದ್ಸತಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ. ಓಕೆನಾ? ಒಂದು ಸುಳ್ಳೂರಿದೆ, ಒಂದು ಸತ್ಯ ಊರಿದೆ. ಸುಳ್ಳೂರವರು ಎಲ್ಲ ಸುಳ್ಳು ಹೇಳ್ತಾರೆ, ಸತ್ಯ ಊರವರು ಎಲ್ಲ ಸತ್ಯ ಹೇಳ್ತಾರೆ. ಓಕೆ, ನೀವು ಸತ್ಯ ಊರಿಗೆ ಹೋಗ್ಬೇಕು, ನಡ್ಕೊಂಡು ಹೋಗ್ತಾ ಇರ್ತೀರಾ, ಆಯ್ತಾ?
ಬಿಟ್ಟಿದ್ದಾನೆ ಅವರು.
ಅಲ್ಲಿ ಎರಡು ದಾರಿ ಕಾಣುತ್ತೆ, ಆಯ್ತಾ? ನಿಮ್ಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ, ಯಾವ ದಾರಿ ಅಂತ ಗೊತ್ತಿಲ್ಲ. ಅಲ್ಲೊಬ್ಬ ನಿಂತಿರ್ತಾನೆ, ಅವನು ಯಾವ ಊರವನಂತ ನಿಮ್ಗೆ ಗೊತ್ತಿರಲ್ಲ, ಆಯ್ತಾ? ನೀವು ಅವನಿಗೆ ಒಂದ್ ಪ್ರಶ್ನೆ ಕೇಳ್ಬೇಕು, ಒಂದೇ ಪ್ರಶ್ನೆ, ಒಂದೇ ಪ್ರಶ್ನೆ, ಆಯ್ತಾ? ಸತ್ಯ ಊರಿಗೆ ಹೋಗ್ಬೇಕು, ನೀವು ಏನ್ ಕೇಳ್ತೀರಾ? That is the puzzle. ಅರ್ಥ ಆಯ್ತಾ? ಸೊ ಈ ಪಜಲ್ ನಿಮ್ಗೆ ಆನ್ಸರ್ ಗೊತ್ತಾಗತ್ತಲ್ಲ, ಈಗಲೇ ಕೊಡ್ಬೇಕಂತ ಏನಿಲ್ಲ, ಗೊತ್ತಾಗತ್ತಲ್ಲ, ಕಮೆಂಟ್ ಮಾಡಿ. ಮಂಡೇ ತನಕ ಟೈಮ್ ಇದೆ, ಅಲ್ಲಿ ತನಕ ನಂಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿರ್ತಾರೋ ಅದ್ರ ಮೇಲೆ ನಾನು ಒಂದು ಲಕ್ಕಿ ವಿನ್ನರ್ನ ಚೂಸ್ ಮಾಡ್ಕೊಂಡು ಅವ್ರಿಗೆ ಅಷ್ಟು ಅಮೌಂಟ್ನ UPI ಮಾಡ್ತೀನಿ. It's not a click bait, it's not nothing, it's valid. This is my first puzzle. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರ್ತಾ ಹೋಗುತ್ತಲ್ಲ, ಈ ವಿಡಿಯೋದಲ್ಲಿ ನೀವು ಕೇಳ್ಬೋದು ಪ್ರಶ್ನೆ ಬೇಕಂದ್ರೆ, ಅರ್ಥ ಆಯ್ತಾ? ಸೊ ಬಟ್ ಇದಕ್ಕೆ ಮಾತ್ರ ಕಮೆಂಟ್ ಮಾಡಿ, ಅರ್ಥ ಆಯ್ತಾ? You have ಇಲ್ಲಿ ತನಕ ಯಾರು ಕಮೆಂಟ್ ಮಾಡಿಲ್ಲ, maybe it can be only you, and if you give the right answer ನಿಮ್ಮದೇ ಅದು, ಅರ್ಥ ಆಯ್ತಾ? Thank you so much. Do you feel anything about the puzzle right now? Do you have any answer?
Confusion ಇದೆ, ಬಟ್ ರೈಟ್ ಆನ್ಸರ್ ಗೊತ್ತಿಲ್ಲ, ಸೊ Try ಮಾಡ್ತೀನಿ.
Confusion ಇದೆ, it's okay. ಡಿಸ್ಕಸ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಹತ್ರ ಕೇಳಿ, ಅವ್ರು ಸಬ್ಸ್ಕ್ರೈಬ್ ಮಾಡೋದು ಪರವಾಗಿಲ್ಲ, ನೀವು ಮಾತ್ರ ಕಮೆಂಟ್ ಮಾಡಿ. Okay, thank you. ಈಗ ನಾನೇನು ಹೇಳ್ತಿದ್ದೀನಲ್ಲ, ಆ ಪಜಲ್ ಈ ವಿಡಿಯೋದಲ್ಲಿ ಇದೆ, ಓಕೆನಾ? ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಂಡೇ ತನಕ ಟೈಮ್ ಇದೆ, ಆಯ್ತಾ? ಆನ್ಸರ್ನ ಕಮೆಂಟ್ ಮಾಡ್ಬೋದು. ಅಕಸ್ಮಾತ್ ನಾನು ಅದೇನು ಅಲ್ಗಾರಿದಮ್ ರನ್ ಮಾಡಿದಾಗ ನಿಮ್ಮ ಹೆಸರು ಬಂದರೆ ನಾನು ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ ಅಷ್ಟು UPI ಮಾಡ್ತೀನಿ, ಓಕೆನಾ? ಪಜಲ್ ಕೇಳಿಸ್ಕೊಳ್ಳಿ, ಸ್ವಲ್ಪ ಟ್ರಿಕ್ಕಿ ಇದೆ. ಒಂದು ಸುಳ್ಳೂರಿದೆ, ಇನ್ನು ಒಂದು ಸತ್ಯ ಊರಿದೆ. ಸುಳ್ಳೂರಲ್ಲಿರೋರೆಲ್ಲ ಸುಳ್ಳು ಹೇಳ್ತಾರೆ, ಸತ್ಯ ಊರಲ್ಲಿರೋರೆಲ್ಲ ಸತ್ಯ ಹೇಳ್ತಾರೆ, ಓಕೆನಾ? ನೀವು ಸತ್ಯ ಊರಿಗೆ ಹೋಗ್ಬೇಕು. ಒಂದು ರೋಡಲ್ಲಿ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೀರಾ, ಓಕೆ? ಅಲ್ಲಿ ಎರಡು ದಾರಿ ಬರುತ್ತೆ, ಆಯ್ತಾ? ಇಂಟರ್ಸೆಕ್ಷನ್ ಬಂತು, ಎರಡು ದಾರಿ ಇದೆ. ಅಲ್ಲೊಬ್ಬ ನಿಂತಿರ್ತಾನೆ, ಅವ್ನು ಯಾವ ಊರನು ಅಂತ ನಿಮ್ಗೆ ಗೊತ್ತಿಲ್ಲ. ನೀವು ಅವನ್ನ ಕೇಳ್ತೀರಾ, ಆಯ್ತಾ? ಏನ್ ಕೇಳ್ತೀರಾ? ಅದೇ ಪಸಂದ್.
Understood, right?
ಹಾ, ಯಾ.
ಅವ್ನು ಸುಳ್ಳೂರನಿದ್ರೆ ಅವ್ನು ಸುಳ್ಳು ಹೇಳ್ತಾ ಇರ್ತಾನೆ, ಸತ್ಯ ಊರನಿದ್ರೆ ಸತ್ಯ ಹೇಳ್ತಾನೆ. ನಿಮ್ಗೆ ಗೊತ್ತಿಲ್ಲ ನೀವ್ ಯಾವ ಪ್ರಶ್ನೆ ಕೇಳ್ತೀರಾ ಅನ್ನೋದೇ ಮಜಾ ಇರೋದು. This is one of first puzzle I am trying.
Okay.
Okay, in the future I will be doing this same concept. I try to apply, maybe mix it up a little.
ಹಾ, ಮಧ್ಯ ಯಾಕೆ ನಿಂತಿದೆ ಅಂತ ಕೇಳಿ. ಓಕೆ.
ಒಂದೇ ಪ್ರಶ್ನೆ ಕೇಳೋದು, ಒಂದೇ ಪ್ರಶ್ನೆ ಕೇಳಬೇಕಾಗಿರೋದು.
ಹಾ, ಆಯ್ತು.
And you need to go to ಸತ್ಯ ಊರು. It's logical, it is perfect.
Okay.
If I tell you the answer, you like, oh, ಇಷ್ಟೇನಾ?
okay. ಹೌದು, ಇವಾಗಲೇ ಹೇಳ್ಬೇಕಾ ಅಥವಾ?
Maybe you will realise once you go. ಇಲ್ಲ, ಅದೇ ಮಜಾ ಇರೋದು. June 23 ವರೆಗೂ ಕೊಟ್ಟಿದ್ದೀನಿ.
ಹಾ,
ಅಷ್ಟೊತ್ತಿಗೆ, like, suppose I get 5,000 subscribers and you are the winner, you get 5,000.
okay.
If not, next puzzle.
What if there are more people who comment the same?
Yeah, exactly. ನಾನು ಅದನ್ನ ಅಲ್ಗೋರಿದಮ್ ಹಾಕ್ತೀನಿ, ಎಲ್ಲಾರ್ದು ತಗೊಂಡು ಅಲ್ಗೋರಿದಮ್ ಹಾಕ್ತೀನಿ. That will pick the lucky winner.
Who gets more likes? Yeah.
Likes ಅಂತ ಏನಿಲ್ಲ, ಅಲ್ಗೋರಿದಮ್ ಹಾಕ್ತೀನಿ.
ಹಾ ಹಾ.
I will decide the criteria, right? Again, this is experiment, right? First time I'm doing it with the puzzle, but I will continuously improve, so you will have a chance in the future as well.
Okay.
ಒಂದೇ ಪ್ರಶ್ನೆ ಕೇಳಬೇಕು ನೀವು ಅವನಿಗೆ. ಏನ್ ಕೇಳ್ತೀರಾ? ನೀವು ಎಲ್ಲೋಗ್ಬೇಕು?
ಸತ್ಯ.
ನಿಮ್ಗೆ ಈ ಕ್ವಶನ್ ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಯೂಟ್ಯೂಬ್ ಅಲ್ಲೇ ಇದೆ, ಆಯ್ತಾ? ಮತ್ತೆ ನೋಡ್ತಾ ಇರ್ಬೋದು. June 23 ತನಕ. ಈಗಲೇ ರೈಟ್ ನಾವು ನೀವು ಕಮೆಂಟ್ ಮಾಡಿ ಯಾರು ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಆಲ್ರೆಡಿ 354 ರುಪೀಸ್ ಬರುತ್ತೆ ಆಲ್ರೆಡಿ. ಹಾ, ಕೇಳ್ಸ್ಕೊತೀರಾ ಪಜಲು? ಕೂತ್ಕೊಳ್ಳಿ. ಹೋಗ್ಬೇಕಾ? ಕೂತ್ಕೊಳ್ಳಿ. ಯೂಟ್ಯೂಬ್ ಇದೆಯಾ? ನೋಡ್ಕೊಳ್ಳಿ ನೀವು ಬೇಕಾದ್ರೆ ಒಂದ್ಸಲಿ. ಯೂಟ್ಯೂಬ್ ಇದೆಯಾ? ಯೂಟ್ಯೂಬ್ ಇಲ್ವಾ? ಹೋಗ್ಲಿ, ನಾ ಬರ್ಕೊಳ್ಳಿ, ಚಾನಲ್ ಎಷ್ಟೋ ಬರ್ಕೊಳ್ಳಿ.
ನೆನ್ಪು ಗೊತ್ತಾ?
Gampi ಅಂತ ಮರ್ತೋಗುತ್ತೆ.
ಮಮ್ಮ, Gampi.
GAMPI.
ಆಯ್ತಾ?
ಹೇಳ ಪಜಲು. ಅವ್ರ ಫೋನಲ್ಲಿ ಬಿಸಿ ಇದ್ದಾರೆ, ಆಂಟಿಗೆ ಹತ್ರ ನಾನೇ ಮಾತಾಡ್ತೀನಿ ಕೊಡಿ.
ನಮ್ಮ ಸಂಕ್ರಾಂತಿ ಅವರೇ ಹೇಳ್ತಾರಂತೆ ಕೆಲ್ಸ.
ನಾನು ಹುಟ್ಟಿದ್ದಿಲ್ಲ, ಆದ್ರೆ ನಮ್ಮ ಭಾಷೆ ಎಲ್ಲ ಸ್ವಲ್ಪ ಬೇರೆ.
ಏನು ಏನ್ ಭಾಷೆ?
ಕನ್ನಡ, ಧಾರವಾಡ ಭಾಷೆ ಎಲ್ಲ ಬೇರೆ ಬೇರೆ ಭಾಷೆ ಮಿಕ್ಸ್ ಆಗೋಗಿದೆ. ಹಾಸ್ಟೆಲ್ ಹೋಗಿದ್ವಲ್ಲ, ಅಲ್ಲಿ ಬಿಜಾಪುರ ಭಾಷೆ, ಬಳ್ಳಾರಿ ಭಾಷೆ ಅವೆಲ್ಲ ಮಿಕ್ಸ್. ಬಟ್ ಹುಟ್ಟಿದ್ದೆಲ್ಲ ಇಲ್ಲ.
ಅದ್ರಲ್ಲಿ ಪಜಲ್ ಇದೆ ಅಂತ.
ಅದರಲ್ಲೇ ಪಜಲ್ ಇದೆ. ಬಟ್ ಫಸ್ಟ್ ಒನ್ ನಿಮ್ಗೆ ಹೇಳ್ತೀನಿ ನಾನು, ನೀವು ಅರ್ಥ ಮಾಡ್ಕೊಂಡು ಅಮ್ಮಂಗೆ ಹೋಗಿ ಹೇಳಿ.
ಅದ್ರಲ್ಲೇ ಪಜಲ್ ಇದೆ ಅಂತ ಮಮ್ಮ. ಫಸ್ಟ್ ಒನ್ ಹೊಸ ಬರ್ತದೆ ಫ್ರೆಂಡ್.
ಹೋಗ್ಬನ್ನಿ, ಹೋಗ್ಬನ್ನಿ.
ಸಿಕ್ತಾ?
ಅವ್ರು ಇಲ್ವಂತದ್ರಲ್ಲ, ಅವ್ರದ್ದು ಇಲ್ವಂತೆ ಫೋನಲ್ಲಿ.
ಹಾ,
ಅವ್ರ ಅಮ್ಮ ಹೇಳ್ತಾ ಇದಾರೆ ಅವರು.
Gampi ಅಂತೆ.
GAMPI Search ಮಾಡ್ಬೇಕು.
GAMPI. ಹಾ, ಅದ್ರಲ್ಲಿ ಫಸ್ಟ್ ವಿಡಿಯೋ ಅಂತೆ ನೋಡಿ. Gampi ಜೀರೋ.
ಹಾ,
ಹಾ, ಅದೇ ಅಂತೆ. ಅದರ ಲಿಂಕ್ ಹತ್ರ ಹೋಗಿ ಫಸ್ಟ್ ವಿಡಿಯೋ ನೋಡಿ.
ನಿಮ್ಗೆ ಗೊತ್ತಾಗುತ್ತಲ್ವಾ? ಅಮ್ಮನ್ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ, ಅವಾಗ ಅಲ್ಲೇ ಇರುತ್ತದು.
ಹಾ. ಮಮ್ಮ, ಅದೇನೋ ಸಬ್ಸ್ಕ್ರೈಬ್ ಮಾಡ್ಬೇಕಂತೆ.
ಅಲ್ಲೇ ಇರುತ್ತೆ, ಅಲ್ಲೇ ಬರುತ್ತೆ. ಯಾಕಂದ್ರೆ ಮುಂದೆನೂ ಪಜಲ್ ಕೇಳ್ತೀನಿ, ನೆಕ್ಸ್ಟ್ ವೀಕು ಇನ್ನೊಂದು ಪಜಲ್ ಬರುತ್ತೆ. ಸೊ ಇವಾಗ ಹೇಳ, ನಿಮ್ಮ ಪಜಲ್ ಕೇಳಿಸ್ಕೊತೀರಾ? ಅಮ್ಮಂಗೆ ಫೋನ್ ಕಟ್ ಮಾಡಿ.
ಅಮ್ಮ, ಬೈ ಮಾಡ್ತೀನಿ, 5 ಮಿನಿಟ್ಸ್.
ಪಜಲ್ ಏನ್ ಗೊತ್ತಾ?